ದಿನ ಮಾನ್ಯ ಮಾಜಿ ಸಚಿವರಾದಂಥ ಎಚ್ ಡಿ ಅವರು ಅವ್ರನ್ನ ಅನ್ಯಾಯವಾಗಿ ಕಳೆದ ಏಳು ದಿನಗಳಿಂದ ಬಂಧನದಲ್ಲಿಟ್ಟಿದ್ರು ಇವತ್ತು ಅವ್ರಿಗೆ ಜೈಲಿನಿಂದ ಬಿಡುಗಡೆ ಆಗಿದೆ ಇದರಿಂದ ಅವ್ರಿಗೆ ಅತ್ಯಾಚಾರ ಪ್ರಕರಣದಲ್ಲಿ ಸೂಚಿಸಲು ನೋಡಿದ್ರು ಅದರ ಅದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿ ಈ ಕಿಡ್ನ್ಯಾಪ್ ಕೇಸನ್ನ ಸೃಷ್ಟಿ ಮಾಡಿ ಅವ್ರನ್ನ ಇಷ್ಟು ದಿನ ಜೈಲಲ್ಲಿ ಹಾಕ್ತಿದ್ರು ಇದನ್ನು ನಾವೆಲ್ಲ ಖಂಡಿಸಿ ಈ ದಿನ ನಮ್ಮ ಮಾಜಿ ಸಚಿವರಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿರೋದ್ರಿಂದ ನಾವೆಲ್ಲರೂ ಅವ್ರಿಗೆ ಶುಭವಾಗಲಿ ಒಳ್ಳೆಯದಾಗ್ಲಿ ಅಂತ ಮತ್ತೂರು ಜೆ ಡಿ ಎಸ್ ಪರವಾಗಿ ಅವ್ರನ್ನ ಕೇಳ್ಕೊತಾ ಇದ್ದೀವಿ ಕಿಡ್ನಾಪ್ ಪ್ರಕರಣ ಹೇಳಿ ಎಚ್ ಡಿ ರೇವಣ್ಣವ್ರನ್ನ ಅರೆಸ್ಟ್ ಮಾಡಿದ್ವಿ ಅರೆಸ್ಟ್ ಮಾಡಿ ಅವ್ರನ್ನ ನ್ಯಾಯಾಂಗಕ್ಕೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರು ಇತ್ತೀಚಿನ ದಿನಗಳಲ್ಲಿ ನನ್ನ ಕಿಡ್ನಾಪ್ ಮಾಡಿದ್ರೆ ನಾನು ನಮ್ಮ ನೆಂಟು ಬಂದಿದ್ದೆ ಅಂತೇಳಿ ಆ ಸಂಕಷ್ಟೆ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಅಭಿಪ್ರಾಯ ಹೇಳವ್ರೆ ಹಾಗಾಗಿ ಧರ್ಮಕ್ಕೆ ಅಥವಾ ಸತ್ಯಕ್ಕೆ ಸಂದ ಜಯ ಈ ಬೇಲಾಗಿರುವಂಥದ್ದು ಎಚ್ ಡಿ ರೇವಣ್ಣ ಅವ್ರಿಗೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಯಾವುದೇ ಕಾರಣಕ್ಕೂ ಪ್ರಪಂಚದ ಯಾವುದೇ ಸತ್ಯವ ಯಾರ ಯಾರು ಕಟ್ಟಾಕೋಕ್ಕಾಗೋದಿಲ್ಲ ಹಾಗಾಗಿ ಎಚ್ ಡಿ ರೇವಣ್ಣ ತಪ್ಪು ಮಾಡಿಲ್ಲ ಯಾವುದೇ ಕಾರಣಕ್ಕೂ ಅವರು ಸಮಸ್ಯೆಯಿಂದ ಹೊರಬರ್ತಾರೆ ಅನ್ನೋಂಥ ಅಭಿಪ್ರಾಯ ಮತ್ತು ಅಭಿಲಾಷನೆ ಇಟ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ರು ಏನು ಕುತಂತ್ರ ರಾಜಕೀಯದಲ್ಲಿ ಈ ದಿನ ನಮ್ಮ ರಾಜ್ಯದ ಒಬ್ಬ ಪ್ರಮುಖ ಮುಖಂಡರು ಒಕ್ಕಲು ನಾಯಕರಾಗಬೇಕು ಅಂತೇಳಿ ಏನು ಕುತಂತ್ರ ಮಾಡಿದ್ರು ಆ ಕುತಂತ್ರ ಯಾವತ್ತೂ ನಡೆಯಲ್ಲ ಯಾವತ್ತಿದ್ರು ನಮ್ಮ ಒಕ್ಕಲಿಗರ ನಾಯಕರು ದೇವೇಗೌಡರೇ ಹೊರ್ತು ಕುಮಾರಣ್ಣೇ ಹೊರ್ತು ಇನ್ನೊಬ್ಬರು ಆಗಕ್ಕೆ ಸಾಧ್ಯನೇ ಇಲ್ಲ ದಯಮಾಡಿ ಇದನ್ನು ಇವತ್ತು ಏನು ನಮ್ಮ ರೇವಣ್ಣ ಅವ್ರಿಗೆ ಜಯ ಸಿಕ್ಕಿದೆಯೋ ಏನು ನ್ಯಾಯಕ್ಕೆ ಸತ್ಯ ಸತ್ಯಕ್ಕೆ ನ್ಯಾಯ ಸಿಕ್ಕಿದೆಯೋ ಇದೇ ಕಾರಣ ಇನ್ನು ಮುಂದಕ್ಕೆ ಅವ್ರಿಗೆ ಯಾವತ್ತಿದ್ರೂ ಇದೇ ಸೋಲ ಆಗುತ್ತೆ ಯಾವತ್ತಿದ್ರು ದೇವೇಗೌಡರೇ ನಮ್ಮ ಒಕ್ಕಲರು ನಾಯಕರು ರಾಜಕೀಯ ಉದ್ದೇಶದಿಂದ ಮಾಜಿ ಪ್ರಧಾನಮಂತ್ರಿಗಳನ್ನ ಮನೆಯನ್ನು ಒಂದು ಇಕ್ಕಟ್ಟಿಗೆ ಸಿಗಿಸಬೇಕು ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು ಅವ್ರಿಗೆ ಚುತಿ ತರಿಕೆ ದೇವೇಗೌಡರ ಕುಟುಂಬಕ್ಕೆ ಚುತಿ ತರಿಕೆ ಅಂತ ಹೊರಟಿದ್ರು ಆದರೆ ಸತ್ಯ ಸತ್ಯವನ್ನು ನಂಬಿರುವಂಥ ದೇವೇಗೌಡರ ಕುಟುಂಬ ಎಂದಿಗೂ ಅನ್ಯಾಯ ಯಾರಿಗೂ ಮಾಡಕ್ಕೆ ಹೋಗೋದಿಲ್ಲ ಯಾರು ಅನ್ಯಾಯ ಮಾಡಿದರೆ ಅವ್ರಿಗೆ ಪನಿಷ್ಮೆಂಟ್ ಆಗಲಿ ಅಂತಲೇ ಅವರು ಬಯಸ್ತಾರೆ ಆದರೆ ಈ ರಾಜಕೀಯನ ಮಧ್ಯೆ ತಗೊಬಂದು ಒಂದು ಹೆಣ್ಮಗುನ ಕರ್ಕಂಬಂದು ಮಧ್ಯದಲ್ಲಿ ಸೇರಿಸ್ಕೊಂಡು ರಾಜಕೀಯ ಮಾಡೋದು ರಾಜಕೀಯ ರಾಜ್ಯದಲ್ಲಿ ಅವಶ್ಯಕತೆ ಇಲ್ಲ ಆದ್ರಿಂದ ಸದ್ಯಕ್ಕೆ ಯಾವತ್ತಿದ್ರೂ ಜಯ ಇರ್ತದೆ ದೇವೇಗೌಡರು ಯಾವಾಗಲೂ ದೇವ್ರನ್ನ ನಂಬಿದಾರೆ ಆ ದೇವರು ಕಂಡಿದ್ವಾಗ ಅವ್ರ ಕುಟುಂಬನ ಕಾಪಾಡ್ತಾನೆ ಯಾರೇ ಏನೇ ಮಾಡಿದ್ರು